ಆಡಳಿತ ಮುಗಿದ ನಂತರ ಫೆಬ್ರವರಿ ಇಪ್ಪತ್ತೆಂಟರ ನಂತರ, ಅಂದ್ರೆ ಈ ವರ್ಷದ ಮಾರ್ಚ್ ಒಂದನೇ ತಾರೀಕು ನಂತರ ಮಹಾನಗರ ಪಾಲಿಕೆ ಆಡಳಿತ ಕೂಡ congress ಪಾರ್ಟಿಯ ನೇತೃತ್ವದಲ್ಲಿ ನಡೀತಾ ಇದೆ. ಅಧಿಕಾರಿಗಳು congress, ಇವತ್ತು ರಾಜ್ಯದ ಸರ್ಕಾರದ ಅಧಿಕಾರಿಗಳು. ಹಾಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆಯ ಕಮಿಷನರ್ ನೇತೃತ್ವದಲ್ಲಿ congress ನ ಅಧೀನದಲ್ಲಿರುವಂತಹ ಅಧಿಕಾರಿಗಳು ಮಹಾನಗರ ಪಾಲಿಕೆ ನಡೆಸ್ತಾ ಇದ್ದಾರೆ. ನಾನಿವತ್ತು ಒಂದು ಪ್ರಶ್ನೆಯನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಕೇಳ್ತೇನೆ. ಇವತ್ತು ಮಂಗಳೂರಿನಲ್ಲಿ ಕಳೆದ ಒಂದು ಹತ್ತಿಪ್ಪತ್ತೈದು ದಿವಸಗಳಲ್ಲಿ ಮಂಗಳೂರಿನಲ್ಲಿ ಬಹಳ ದೊಡ್ಡ ರೀತಿಯ ಪ್ರಕೃತಿ ವಿಕೋಪ ಆಯಿತು. ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಹಾನಗರ ಪಾಲಿಕೆ ಆಡಳಿತ ಮುಗಿದಿದೆ. ನಾನು ಶಾಸಕನಾಗಿ ನಾನು ಮತ್ತು ಭರತ್ ಶೆಟ್ಟಿ ಅವರು ಕಮಿಷನರ್ ಗಮನಕ್ಕೆ ತಂದಿದ್ದು, ಲೆಟರ್ ಕೊಡುವ ಮುಖಾಂತರ ಮಾರ್ಚ್ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳು ಮಾಡಿ. ಸ್ವಾಮಿ, ನೀವು ಮಾರ್ಚ್ ತಿಂಗಳಲ್ಲಿ ಹೂಳೆತ್ತಬೇಕಾದದ್ದು. ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿರುವಂತಹ ಸಂದರ್ಭದಲ್ಲಿ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳು ಮಾಡ್ತಾ ಇದ್ವಿ. ಕಳೆದ ಐದು ವರ್ಷದ ಭಾರತೀಯ ಜನತಾ ಪಾರ್ಟಿ ಆಡಳಿತದಲ್ಲಿ ಒಂದೇ ಒಂದು ಸಲ ಮಂಗಳೂರಿಗೆ ನೆರೆ ಬಂದದ್ದನ್ನ ತೋರಿಸಿ ಸ್ವಾಮಿ. ನೀವು ಮಾರ್ಚ್ ತಿಂಗಳಲ್ಲಿ ಹೂಳೆತ್ತಬೇಕಾದದ್ದು, ನೀವು ಹೂಳೆತ್ತಿದ್ ಯಾವಾಗ ಪುಣ್ಯಾತ್ಮರೇ? ಮೇ ತಿಂಗಳಲ್ಲಿ ಹೂಳೆತ್ತುವ ಕೆಲಸ ಕಾರ್ಯಗಳ ಪ್ರಾರಂಭ ಮಾಡ್ತೀರಿ ನೀವು. ಮೇ ತಿಂಗಳಲ್ಲಿ ಹೂಳೆತ್ತುವಂತ ಕೆಲಸ ಕಾರ್ಯಗಳು ಮಾಡುವಂತ ಮುಂಜಾಗ್ರತಾ ಕ್ರಮವನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಮುಂಜಾಗ್ರತಾ ಕ್ರಮ ಒಂದು ಸಭೆಯನ್ನ ಮಾಡಬೇಕಿತ್ತು. ನಿಮಗೆ ಯೋಗ್ಯತೆ ಇದೆಯಾ ಸಭೆಯನ್ನ ಮಾಡೋದು? ಹೋದ ಪುಟ್ಟ ಬಂದ ಪುಟ್ಟ ಅಂತ ಹೇಳೋ ರೀತಿಯಲ್ಲಿ ಬೆಳಿಗ್ಗೆ ಬರ್ತೀರಾ, ಸಾಯಂಕಾಲ ವಿಮಾನದಲ್ಲಿ ಓಡ್ತೀರಾ. ಮಂಗಳೂರು ಮುಳುಗ್ತಾ ಇದೆ ಅಂತ ಹೇಳುವ ದೃಷ್ಟಿಯಲ್ಲಿ ಮಂಗಳೂರಿಗೆ ಬಂದು ಒಂದು ಸಭೆ ಮಾಡುವಂತ ತಾಕತ್ತು ನಿಮ್ಗಿತ್ತ? ಮಾತಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ಆಡಳಿತ ಸ್ವಾಮಿ ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕಿನ ಮುಂಚೆ ಹೂಳೆತ್ತಲಿಕ್ಕೆ ಆಗಲ್ಲ. ಮಾರ್ಚ್ ತಿಂಗಳಲ್ಲಿ ನಮ್ಮ ಮೇಯರ್ ಮತ್ತು ನಮ್ಮ ಆಡಳಿತದ ವ್ಯವಸ್ಥೆ ಅಧಿಕಾರದ ಅವರ ಕೊನೆಯಾಗಿದೆ. ಅದ ನಂತರ ಅಧಿಕಾರವನ್ನು ನಡೆಸುವವರು ಜಿಲ್ಲಾಡಳಿತ ಮತ್ತು ಮಹಾನಗರ ಪಾಲಿಕೆ. ದಿನೇಶ್ ಗುಂಡೂರಾವ್ ಅವರು ಇದಕ್ಕೆ ಉತ್ತರ ಕೊಡಬೇಕು. ಮಳೆ ಬಂದು ಎರಡೆರಡು ಬಾರಿ ಮಂಗಳೂರು ಮುಳುಗುವಂತ ಪರಿಸ್ಥಿತಿ ಬಂದ್ರು ನಮ್ಮ ಜಿಲ್ಲೆಗೆ ಬಂದು ಒಂದು ಸಭೆಯನ್ನ ಮಾಡಿಲ್ಲ ನೀವು.
ಇವತ್ತು ಎಲ್ಲೋ ಒಂದು ಕಡೆ ಮಾತಾಡ್ತೀರಿ, ಮಳೆ ಬರ್ಲಿಕ್ಕೆ ವೇದವ್ಯಾಸ್ ಕಾಮತ್ರ ಕಾರಣ, ಭರತ್ ಶೆಟ್ರು ಕಾರಣ, ಬ್ರಿಜೇಶ್ ಚೌಟ್ರು ಕಾರಣ, ಭಾರತೀಯ ಜನತಾ ಪಾರ್ಟಿ ಕಾರಣ. ನಾನಂತೂ ಯಾರ ಕಾರಣ ಸ್ವಾಮಿ? ಕೇರಳದ ಕಾಸರಗೋಡಿನಲ್ಲಿ ಮಳೆ ಬಂದು ತತ್ತರಿಸುವಂತ ಸಂದರ್ಭದಲ್ಲಿ ಯಾರು ಕಾರಣ ಸ್ವಾಮಿ? ಬೆಂಗಳೂರಿನಲ್ಲಿ ಮಳೆ ಬಂದು ಜನರು ಎರಡು ವರ್ಷ ಆದರೂ ರಾಜ್ಯ ಸರ್ಕಾರ ಯಾವುದೇ ಮುಂಜಾಗ್ರತೆ ಕ್ರಮವನ್ನು ವಹಿಸಿಕೊಳ್ಳಿಲ್ಲ ಅಂತ ಹೇಳುವಂತ ಹೇಳುವಾಗ ಎರಡು ವರ್ಷದಿಂದ ಬೆಂಗಳೂರಿನ ಉಸ್ತುವಾರಿ ಸಚಿವರು ಯಾರು ಸ್ವಾಮಿ? ಒಳ್ಳೇದು ಮಾಡಿದ್ರೆ ನಾನು, ಹಾಳಾದ್ರೆ ಇನ್ನೊಬ್ಬರಿಗೆ ಬೆರಳು ತೋರಿಸುವಂತ congress ನ ಮಾನಸಿಕತೆಯನ್ನು ನಾವು ಖಂಡಿಸ್ತೇವೆ. ಇವತ್ತು ಇವತ್ತು ಕೆಲವಾರು ಪ್ರಶ್ನೆಗಳನ್ನು ನಾನು ಇವತ್ತು ಕೇಳಬೇಕು congress ನಾಯಕರ ಹತ್ರ. ನಮ್ಮ ಜಿಲ್ಲೆಯಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ಕಡು ಬಡವರಾಗಿ ತಾನು ಬಿ ಪಿ ಎಲ್ ಕಾರ್ಡ್ ಆಗಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳುವುದಕ್ಕೆ ಇಟ್ಟುಕೊಂಡಂತ ಬಡವರಿಗೆ ಒಂದೇ ಒಂದು ಬಿ ಪಿ ಎಲ್ ಕಾರ್ಡಿನ ಅರ್ಜಿ ಹಾಕ್ಲಿಕ್ಕೆ ರಾಜ್ಯದಲ್ಲಿ ಅದಕ್ಕೆ ಬೇಕಾದಂತ ವ್ಯವಸ್ಥೆಯ ಕಂಪ್ಯೂಟರ್ ಅನ್ನ ಅವಕಾಶಗಳು ಮಾಡಿಕೊಟ್ಟಿಲ್ಲ. ಇವತ್ತು ಅದಕ್ಕಿಂತ ಜಾಸ್ತಿ ವಿಚಾರವನ್ನ ಹೇಳ್ತೇನೆ. ಬಿ ಪಿ ಎಲ್ ಕಾರ್ಡ್ ಬಿಡಿ, ಎ ಪಿ ಎಲ್ ಕಾರ್ಡ್ದಾರರಿಗೂ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಡದಂತ ನೀಚ ದರಿದ್ರ ಸರ್ಕಾರ ನಿಮ್ದು.
ಧಿಕ್ಕಾರ, ಧಿಕ್ಕಾರ.
ಬಿ